Hi friends, welcome back to my channel. ನಾನು ನಿಮ್ಮ ಪ್ರೀತಿಯಾನು. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಮತ್ತು ಇವತ್ತು ನೋಡಿ ಡಿಸೈನ್ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈಗ ಏನು ಗೊತ್ತಾ, ಬಾಬಿನ್ ಕೇಸಲ್ಲಿ ಎಲ್ಲರೂ ಥ್ರೆಡ್ ಕಟ್ ಆಗುತ್ತೆ, ಥ್ರೆಡ್ ಕಟ್ ಆಗುತ್ತೆ ಅಂತೇಳಿ ಹೇಳ್ತಿರ್ತೀರ ಅಲ್ವಾ? ನೀವು ಬಾಬಿನ್ ಕೇಸಲ್ಲಿ ಥ್ರೆಡ್ ಹಾಕಬೇಕಾದ್ರೆ ನೋಡಿ, ಕೇಸ್ ಬಂದು ಈ ಥರ ಇರುತ್ತೆ. ಇದಕ್ಕೊಂದು ಎಕ್ಸ್ಟ್ರಾ ಕೊಂಡಿ ಕೂಡ ಕೊಟ್ಟಿರ್ತಾರೆ, ಮಾಮೂಲಿ ಕೇಸ್ ಥರ ಇರೋದಿಲ್ಲ. ಬಾಬಿನ್ ಅಷ್ಟೇ, ಯಾವತ್ತೂ ಅಷ್ಟೇ ನೀವು ಮಾಮೂಲಿ ನಾರ್ಮಲ್ ಮಿಷಿನ್ಗೆ ಹಾಕೋ ಥರ ನೀವು ಉಲ್ಟಾದಲ್ಲಿ ಹಾಕಬಾರ್ದು. ಸೀದಾ ಅಂದರೆ ಸ್ಟ್ರೈಟಾಗಿ ಈ ಥರ ದಾರ ಎಳೆದ್ರೆ ಸ್ಟ್ರೈಟ್ ಬರಬೇಕು. ಅದನ್ನು ಈ ಥರ ನೋಡಿ, ಕೊಂಡಿ ಒಳಗಡೆ ನೀಟಾಗಿ ಹೋಗಿ ಬರಬೇಕು, ಕೊಂಡಿ ಒಳಗಡೆಯಿಂದ ಬರಬೇಕು ಥ್ರೆಡ್ಡು. ಈ ಥರ ಹಾಕೋದ್ರಿಂದ ನಿಮಗೆ ಈಸಿಯಾಗಿ ಹಿಂಗೆ ಎಳೆದ್ರೆ ಥ್ರೆಡ್ ಈಸಿಯಾಗಿ ಬರುತ್ತೆ. ಆವಾಗ ನಿಮಗೆ ಥ್ರೆಡ್ ಕಟ್ ಆಗೋಲ್ಲ ಜಾಸ್ತಿ. ನೋಡಿ, ಈ ಥರ ಹಿಂಗೆ ಎಳೆದ್ರೆ ಫ್ರೀಯಾಗಿ ಥ್ರೆಡ್ ಬರಬೇಕು ಹೊರಗಡೆಗೆ, ಆಯಿತಾ? ಈ ಥರ ಇರಬೇಕು. ಇದನ್ನು ನಾವು ಈ ಮೆಥಡಲ್ಲಿ ನೀವು ಬಾಬಿನ್ ಕೇಸ್ಗೆ ಥ್ರೆಡ್ ಹಾಕ್ಕೊಂಡು ಹಾಕೋದ್ರಿಂದ ಮಿಷಿನಲ್ಲಿ ಜಾಸ್ತಿ ಥ್ರೆಡ್ ಗಂಟಾಗೋದು ಮತ್ತು ಮೇನ್ ಸೈಡಲ್ಲಿ ಲೂಸ್ ಥರ ಬರೋದು ಅದೆಲ್ಲ ಬರಲ್ಲ, ನೀಟಾಗಿ ಬರುತ್ತೆ, ಓಕೆನಾ? ನೋಡಿ, ಇವಾಗ ನಾನು ಸ್ಯಾಟಿನ್ ಸ್ಟಿಚ್ನ ಮಾಡ್ಕೋತಾ ಇದ್ದೀನಿ. ಇದು ಬಂದುಬಿಟ್ಟು ಏನು ಗೊತ್ತಾ, ಸ್ಲೀವ್ ಡಿಸೈನು, ಓಕೆನಾ? ನಾನು ಫಸ್ಟೇ ಇದಕ್ಕೆ ನೆಕ್ಕು ಫ್ರಂಟ್ ಬ್ಯಾಕ್ ನೆಕ್ಕೆಲ್ಲ ರೆಡಿ ಆಗಿಬಿಟ್ಟಿತ್ತು. ಅಂತಂದರೆ ನಾನು ಇದೇ ಮಾಡ್ಕೊಳಕ್ಕಾಗಿಲ್ಲ, ಅಂದರೆ ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ ಫ್ರೆಂಡ್ಸ್, ಬ್ಯಾಕ್ ಮತ್ತು ಫ್ರಂಟು. ಏನಕ್ಕಪ್ಪ ಅಂತಂದರೆ ಮೊಬೈಲ್ ಆಫ್ ಆಗಿಬಿಟ್ಟಿದೆ, ನಾನು ನೋಡ್ಕೊಂಡೇ ಇರಲಿಲ್ಲ. ಹಾಗಾಗಿ ನಾನು ಫ್ರಂಟ್ ವೀಡಿಯೋಗೆ ಹಾಕಿದ್ದೀನಿ, ಅದು ವೀಡಿಯೋ ಆಗ್ತಿದೆ ಅಂತ ತಿಳ್ಕೊಂಡಿದ್ದೆ, ಆದರೆ ಆಗಿರಲಿಲ್ಲ. ಹಾಗಾಗಿ ಮತ್ತು ಸ್ಲೀವ್ ಹೇಗಿದ್ರು ಮಾಡಬೇಕಿತ್ತಲ್ಲ ಅಂಥೇಳಿ ಸ್ಲೀವ್ನ ನಾನು ತೋರಿಸ್ಕೊಡ್ತಾ ಇದ್ದೀನಿ ಯಾವ ರೀತಿ ಮಾಡಬೇಕು ಅಂತ. Same as it is design ಇದರಲ್ಲಿ ಏನಿದೆ ಇದೇ ಡಿಸೈನ್ ನಿಮಗೆ ಬ್ಯಾಕು ಮತ್ತು ಫ್ರಂಟಲ್ಲೂ ಬಂದಿರುತ್ತೆ, ಓಕೆನಾ? ಅವರು ಅದೇ ಡಿಸೈನ್ ರನ್ನಿಂಗ್ ಇರಲಿ ಅಂತ ಅಂದ್ಬಿಟ್ಟು ಕೇಳಿದರು. ಹಾಗಾಗಿ ನಾನು ಇದನ್ನು ಸ್ಲೀವಲ್ಲೂ ಕೂಡ ಅದೇ ಡಿಸೈನ್ ಮಾಡಿಕೊಟ್ಟಿದ್ದೀನಿ. ನೋಡಿ, ಈಗ ಫಸ್ಟಿಗೆ ಸ್ಯಾಟಿನ್ ಸ್ಟಿಚ್ನ ಹಾಕೋತಾ ಇದ್ದೀನಿ. ಅದಾದ ನಂತರ ನಾನೀಗ ಬಾಲ್ ಚೈನ್ನ ಅಂದರೆ ಪೈಪಿಂಗ್ ಥ್ರೆಡ್ನ ಮಾಡ್ಕೋಬೇಕಾಗತ್ತೆ. ಅಂದರೆ ಇಲ್ಲಿ ನೋಡ್ಬೋದು, ಪೈಪಿಂಗ್ ಬದಲಿಗೆ ನಾನು ಏನು ಮಾಡ್ತಾಯಿದ್ದೀನಿ ಅಂತಂದರೆ ಪಕ್ಕದಲ್ಲೇ ಇನ್ನೊಂದು ಸ್ಯಾಟಿನ್ ಸ್ಟಿಚ್ನ ಹಾಕೋತಾ ಇದ್ದೀನಿ. ಅದು ಬಂದುಬಿಟ್ಟು ನಿಮಗೆ ಇದು ಏನಪ್ಪ ಅಂತಂದರೆ ಇದು ಸ್ಯಾರಿ ಕಲರ್ ಥ್ರೆಡ್ಡು. ಅಂದರೆ ಇದು ಒಂಥರ ಆಫ್ ವೈಟ್ ಕಲರು ಅಲ್ಲ ಫ್ರೆಂಡ್ಸ್, ಈ ಕಡೆ ಒಂಥರ ಕ್ರೀಮ್ ಕಲರು ಅಲ್ಲ, ಆ ಥರ ಕಲರ್ ಇದೆ ಇದು ಸ್ಯಾರಿ. ಫ್ಯಾಬ್ರಿಕ್ ಏನು ಅಷ್ಟು ಚೆನ್ನಾಗಿರಲಿಲ್ಲ, ಯಾಕೆಂತ ಇದಕ್ಕೆ ಥ್ರೆಡ್ ಪೈಪಿಂಗೇ ಮಾಡ್ಬೋದಿತ್ತು. ಪೈಪಿಂಗ್ ಹಾಕಿ ನಾವು ಫಿಲ್ ಮಾಡಿ ಮಾಡ್ತೀವಲ್ವ, ಆ ಥರ ಮಾಡ್ಬೋದಿತ್ತು. ಆದರೆ ಬಟ್ಟೆ ತುಂಬ ಅಂದರೆ ತುಂಬ ಎಳ್ಕೊತಾ ಇತ್ತು. ನಾನು ಹಿಂಗೆ ಹಾಕ್ತಾ ಇರುವಾಗಲೇ ಅದು ಡಬಲ್ ಕ್ಯಾನ್ವಾಸ್ ಹಾಕಿದ್ದೀನಿ, ಆದ್ರೂ ಅದು ಬಟ್ಟೆ ಕ್ವಾಲಿಟಿ ಚೆನ್ನಾಗಿರಲಿಲ್ಲ. ಹಾಗಾಗಿ ಫುಲ್ಲು ಎಳ್ಕೊಂಬಿಡ್ತಾಯಿತ್ತು, ಗ್ಯಾಪ್ ಗ್ಯಾಪ್ ಕಾಣಿಸ್ತಾ ಇತ್ತು. ಅದಕ್ಕೋಸ್ಕರ ನಾನು ಫಿಲ್ಲಿಂಗ್ ಮಾಡೋಕ್ಕೋದ್ರೆ ಡಬಲ್ ಡಬಲ್ ಸರ್ತಿ ಹಾಕ್ತೀವಲ್ವ, ಚೆನ್ನಾಗಿ ಬರಲ್ಲ ಅಂಥೇಳಿ. ನೋಡಿ, ಈ ವಿಡಿಯೋದಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು, ನಾನು ಎಲ್ಲೂ ಇದನ್ನು ಡಬಲ್ ಸರ್ತಿ ಹಾಕಿಲ್ಲ, ಎಲ್ಲದನ್ನು ಸ್ವಲ್ಪ ನಿಧಾನವಾಗಿ ಸಿಂಗಲ್ ಒಂದೊಂದೇ ಟೈಮಲ್ಲಿ ಹಾಕ್ಕೊಂಡು ಮಾಡ್ಕೊಂಡು ಬಂದಿದ್ದೀನಿ.
ಈ ಥರ ಮಾಡ್ಕೊಳ್ಳೋದ್ರಿಂದ ನಿಮಗೆ ಈ ಫ್ಯಾಬ್ರಿಕ್ ಎಳ್ಕೊತಿರುತ್ತಲ್ಲ ಬಟ್ಟೆ, ಆ ಬಟ್ಟೆ ಎಳ್ಕೊಳ್ಳೋದು ಸ್ವಲ್ಪ ಅವಾಯ್ಡ್ ಆಗುತ್ತೆ. ಯಾವುದು ಬಟ್ಟೆ ತುಂಬ ಎಳ್ಕೊತಾ ಇದೆ ಅಂತ ಅಂದಾಗ ಅದನ್ನು 2 ಟೈಮ್ಸ್ ಮಾಡಬಾರ್ದು. ಅಂದರೆ ಮೇಲೆ ಮೇಲೇ ವರ್ಕ್ ಮಾಡ್ತೀವಿ ಅಂತ ಅಂದಾಗ ಇನ್ನೂ ಜಾಸ್ತಿ ಎಳ್ಕೊಂಡು ಬಟ್ಟೆ ಹರಿದೋಗುವಂಥ ಚಾನ್ಸಸ್ ತುಂಬ ಇರುತ್ತೆ. ಹಾಗಾಗಿ ಬಟ್ಟೆ ಚೆನ್ನಾಗಿಲ್ಲ ಅಂತಂದರೆ ಹಂಗೆ ಮಾಡಬೇಡಿ, ಆಯಿತಾ? ಬಟ್ಟೆ ಕ್ವಾಲಿಟಿ ಚೆನ್ನಾಗಿದೆ ಅಂತಂದರೆ ಸ್ವಲ್ಪ ತಿಕ್ಕಾಗಿ, ಅಂದರೆ ಚೆನ್ನಾಗಿ ದಪ್ಪನಾಗಿ ಬರೋ ಥರ, ಅಂದರೆ ಮಂದಕ್ಕೆ ಬರೋ ಥರ ಹಾಕಿ, ಪರವಾಗಿಲ್ಲ. ಡಬಲ್ ಡಬಲ್ ಸರ್ತಿ. ಬಟ್ಟೆ ಚೆನ್ನಾಗಿಲ್ಲ ಅಂತ ಅಂದರೆ ಈ ಥರ ಸಿಂಗಲಲ್ಲೇ ಮಾಡ್ಕೊಂಡು ಮಾಡೋದು ತುಂಬ ಒಳ್ಳೆಯದು, ಓಕೆನಾ? ನೋಡಿ, ಇದಕ್ಕೆ ಸ್ಟೋನ್ ಚೈನ್ ಹಾಕಿಲ್ಲ, ಬರೀ ಬಾಲ್ ಚೈನ್ ಅಷ್ಟೇ ನಾನು ಹಾಕ್ಕೊಡ್ತಾಯಿದ್ದೀನಿ. ಅವ್ರು ಸ್ಟೋನ್ ಚೈನ್ ಬೇಡ ಅಂತ ಹೇಳಿದರು. ಕೆಲವರು ಸ್ಟೋನ್ ಚೈನ್ ಬೇಡ ಅಂತಾರೆ. ಏನಕ್ಕೆ ಅಂತಂದರೆ ಬ್ಲೌಸಲ್ಲಿ ಸ್ಲೀವಿಗೆಲ್ಲ ಹಾಕಿದಾಗ ಅದೇನಾಗುತ್ತೆ, ಈ ಕಂಕಳ ಹತ್ರ ಬರುತ್ತಲ್ಲ, ಅಂದರೆ ಹಾರ್ಮೋಲ್ ಡೌನಿಂಗ್ ಇರುತ್ತಲ್ವ, ಅಲ್ಲೆಲ್ಲ ಬಟ್ಟೆ ಸಿಕ್ಕಾಕ್ಕೊಂಡು ಥ್ರೆಡ್ ಥ್ರೆಡ್ ಎಲ್ಲ ಬಿಟ್ಕೊಂಡು ಬಂದ್ಬಿಡುತ್ತೆ ಅಂಥೇಳಿ ಬೇಡ ಅಂತ ಹೇಳ್ತಾರೆ. ಹಾಗಾಗಿ ಮತ್ತು ಏನು ಗೊತ್ತಾ ಫ್ರೆಂಡ್ಸ್, ಇದು ಬ್ಲೌಸ್ ಮಾತ್ರ ಸಖತ್ತಾಗಿ ಬಂದಿದೆ ಫ್ರೆಂಡ್ಸ್, ಸಖತ್ ಇಷ್ಟಪಟ್ಟರು ಅವರು. ಇದಕ್ಕೆ ಬೇರೆ ಬಾಹುಬಲಿ ಸ್ಲೀವ್ ಇಡ್ಸ್ಕೊಂಡಿದ್ರು ಅವರು, ಬಫ್ ಇಟ್ಬಿಟ್ಟು ಸ್ಲೀವ್ ಇಟ್ಕೊಟ್ಟಿದ್ದೆ ನಾನು. ಚೆನ್ನಾಗಿತ್ತು ಇದು, ಓಕೆನಾ? ಇದು ಅಷ್ಟೇ ನೆಕ್ಕು ಶೇಪ್ ಬೇರೆ ಮಾಡಿದ್ದೀನಿ. ನಿಮ್ಗೆ ಲಾಸ್ಟಲ್ಲಿ ಅದು ತೋರಿಸಿದ್ದೀನಿ ನಾನು, ಬ್ಯಾಕ್ ನೆಕ್ ಯಾವ ರೀತಿ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು ತೋರಿಸ್ತೀನಿ ನೋಡಿ. ಈಗ ನಾನಿಲ್ಲಿ ಡ್ರಾಯಿಂಗ್ ಟ್ರೇಸಿಂಗ್ ಮಾಡ್ಕೊಂಡಿದ್ದೀನಿ. ಇದು ಕಂಪ್ಯೂಟರ್ ಮಿಷಿನಲ್ಲಿ ಮಾಡಿರುವಂಥ ಡಿಸೈನ್ ಇದು. ಆದರೆ ನಾನು ಇದನ್ನು ನಾರ್ಮಲ್ ಪಿಕೋ ಎಂಬ್ರಾಯ್ಡ್ರಿ ಮಿಷಿನಲ್ಲಿ ಮಾಡ್ತಾ ಇರೋದು, ಓಕೆನಾ? ಅಂದರೆ ಕಲರ್ ಕಾಂಬಿನೇಷನ್ ಚೆನ್ನಾಗಿದ್ದರಿಂದ ಒಂಥರ ಹೈಲೈಟಾಗಿ ಕಾಣಿಸ್ತಾ ಇತ್ತು ಚೆನ್ನಾಗಿ. ಯಾಕಂತಂದರೆ ಅದು ಬ್ಲೌಸ್ ಬಂದು ನಿಮಗಿಲ್ಲಿ ರೆಡ್ ಕಲರ್ ಕಾಣಿಸ್ತಿದೆ ಅನಿಸುತ್ತೆ, ಆದರೆ ಇದು ರೆಡ್ಡು ಅಲ್ಲ, ಈ ಕಡೆ ಮೆರೂನು ಅಲ್ಲ, ಒಂಥರ ಬೇರೆ ಕಲರ್ ಇತ್ತು ಇದು ಬ್ಲೌಸು. ಈ ಇಟ್ಟಿಗೆ ಕಲರ್ ಬರುತ್ತಲ್ವ, ಆ ಥರ ಕಲರಲ್ಲಿ ಕಾಣಿಸ್ತಾ ಇತ್ತು. ಅದ್ರ ಮೇಲೆ ನಿಮಗೆ ಕ್ರೀಮ್ ಕಲರ್ ಸಿಲ್ಕ್ ಥ್ರೆಡಲ್ಲಿ ಮಾಡಿರೋದು, ಅಂದರೆ ಕ್ರೀಮು ಅಲ್ಲ, ಈ ಕಡೆ ಆಫ್ ವೈಟು ಅಲ್ಲ, ಒಂಥರ ಅದು ಶೇಡ್ ಸ್ವಲ್ಪ ಡಿಮ್ ಶೇಡ್ ಇತ್ತು. ಆ ಥರ ಇದರಲ್ಲಿ ಮಾಡಿದ್ರಿಂದ ಹೈಲೈಟಾಗಿ ಕಾಣಿಸ್ತಾ ಇತ್ತು. ಇದು ಮ್ಯಾರೇಜ್ ಫಂಕ್ಷನ್ ಇದೆ ಅಂಥೇಳಿ ಮಾಡಿಸ್ಕೊಂಡಿದ್ದು ಬ್ಲೌಸು ಅವರು. ಮತ್ತು ಇದು ಆರ್ಡರ್ ಕೂಡ ನಂಗೆ ಫಸ್ಟ್ ಕಸ್ಟಮರು ಇವರು. ಅಂದರೆ ಇವ್ರ ಫ್ಯಾಮಿಲಿಯಲ್ಲಿ ಎಲ್ಲರೂ ನನ್ನ ಹತ್ರನೇ ಬಟ್ಟೆ ಸ್ಟಿಚ್ ಮಾಡಿಸ್ತಾರೆ. ಹಾಗಾಗಿ ಇವರು ಕೂಡ ಈ ಸರ್ತಿ ನನ್ನ ಹತ್ರನೇ ಕೊಟ್ಟಿದ್ದಾರೆ. ಇವರೊಂದು 3-4 ಜನ ಎಲ್ಲ ಒಂದೇ ಫ್ಯಾಮಿಲಿಯವರು. ಹಾಗಾಗಿ ಈ ಬ್ಲೌಸ್ನ ನನಗೆ ಅವರ ಅಕ್ಕ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ನನಗೂ ತುಂಬ, ನಾನು ಅವ್ರ ಹತ್ರನೇ ಗೌನ್ಗಳೆಲ್ಲ ನನ್ನ ಹತ್ರನೇ ಸ್ಟಿಚ್ ಮಾಡಿಸ್ತಾರೆ ಅವರು. ಇದನ್ನು ಕೂಡ ನನ್ನ ಹತ್ರನೇ ಕೊಟ್ಟಿದ್ದಾರೆ. ಇವ್ರದ್ದು ಇದು ಒಂದೇ ಅಲ್ಲ, ಮತ್ತು ಇನ್ನೂ ಒಂದು ಗೌನ್ ಕೂಡ ಸ್ಟಿಚ್ ಮಾಡಿಕೊಟ್ಟೆ. ಅದು ಯಾವುದೂ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಿಲ್ಲ ಫ್ರೆಂಡ್ಸ್. ಇದು ಕೆಲಸ ಮಾಡುವಾಗಲೂ ಅಷ್ಟೇ ನಂಗೆ ತುಂಬಾ ಹುಷಾರಿರಲಿಲ್ಲ ಇದು. ಹಾಗಾಗಿ ವೀಡಿಯೋ ಆಗ್ತಿದೆಯಾ ಇಲ್ವಾ ಏನೂ ಗೊತ್ತಾಗಿಲ್ಲ. ಬೇರೆ ಅವರಿಗೆ ಸಂಜೆ ಅಷ್ಟೊತ್ತಿಗೆ ಇದು ಕೊಡಬೇಕಿತ್ತು ನಾನು. ಪಾಪ ಅವ್ರು ಕೊಟ್ಟು ತುಂಬ ದಿನ ಆಗಿತ್ತು, ಆದರೆ ಬೇರೆ ಬಟ್ಟೆಗಳು ಅರ್ಜೆಂಟ್ ಇತ್ತು ಅಂತೇಳಿ ನಾನು ಇದನ್ನು ಮಾಡೇ ಇರಲಿಲ್ಲ. ಲಾಸ್ಟಲ್ಲಿ ಪಾಪ ತುಂಬ ಅರ್ಜೆಂಟ್ ಇದೆ ಕೊಟ್ಬಿಡೋಣ, ಇನ್ನೇನು ಡೇಟ್ ಹತ್ರನೇ ಬಂದ್ಬಿಡ್ತಲ್ವ ಅಂತ ಮಾಡೋಕ್ಕೆ ಹಿಡ್ಕೊಂಡೆ. ಏನಾಯ್ತು ಅಂತಲೇ ಗೊತ್ತಿಲ್ಲ, ದಿಢೀರಂತ ನಂಗೆ ಹುಷಾರಿರಲಿಲ್ಲ. ತುಂಬ ಹುಷಾರಿಲ್ಲದೆ ಇರೋ ಕಾರಣ ಇದನ್ನು ಸ್ವಲ್ಪ ಅರ್ಜೆಂಟಲ್ಲಿ ಮಾಡಿಕೊಟ್ಟಿದ್ದು. ಮತ್ತು ವೀಡಿಯೋ ಕೂಡ ಮಾಡ್ಕೊಳ್ಳೋಕ್ಕಾಗಿಲ್ಲ. ನಿಮಗೆ ಗೊತ್ತಿರ್ಬೋದು, ಈಗಾಗಲೇ ನಾನು 3-4 ದಿವಸನೇ ಆಯಿತು ವೀಡಿಯೋನೇ ಅಪ್ಲೋಡ್ ಮಾಡಿಕೊಟ್ಟಿಲ್ಲ ನಿಮಗೆ.
ಹುಷಾರಿರಲಿಲ್ಲ, ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿತ್ತು. ಅಂತಂದರೆ ಏನು ಜ್ವರ ಇಲ್ಲ ಏನಿಲ್ಲ, ಆದರೂ ಏನೋ ಗೊತ್ತಿಲ್ಲ, ತುಂಬ ಬ್ಯಾಕ್ ಪೇಯ್ನ್ ಇತ್ತು. ಜೊತೆಗೆ ಬ್ಯಾಕ್ ಪೇಯ್ನು, ತಲೆನೋವು ಜಾಸ್ತಿ, ಏನಂತಲೇ ಗೊತ್ತಿರಲಿಲ್ಲ ನನಗೆ. ಆಮೇಲೆ ಸ್ವಲ್ಪ ಕಡಿಮೆ ಆಯಿತು. ಅದು ಅವಾಗ ಏನಾದರೂ ಒಂದು ಆಗ್ಬಿಡುತ್ತೆ ಮಧ್ಯದಲ್ಲಿ, ಒಂದೇ ಸಮ ನಾವು ಚೆನ್ನಾಗಿರ್ತೀವಿ ಅಂತ ಹೇಳೋಕ್ಕಾಗಲ್ಲ. ಆದರೆ ವಿಧಿ ಇಲ್ಲ, ಕೆಲಸ ಅಂತೂ ಮಾಡ್ತಿದ್ದೆ. ಅಂದರೆ ಅಷ್ಟು ಅಂದರೆ ಈ ಒಂದು ರೇಂಜಿಗೆ ನಾವು ಒಂದು ಕರೆಕ್ಟಾಗಿ ಇಷ್ಟೇ ಮಾಡಬೇಕು ಅಂತ ಟಾರ್ಗೆಟ್ ಇಟ್ಕೊಂಡು ಮಾಡ್ತೀವಲ್ವ, ಅಷ್ಟು ಮಾಡೋಕ್ಕಾಗಲ್ಲ. ಹುಷಾರಿಲ್ಲ ಅಂತಂದರೆ ಸ್ವಲ್ಪ ಲೈಟಾಗಿ ಮಾಡ್ಕೋಬೋದಿತ್ತು, ಅಂದರೆ ರೆಸ್ಟು ಬೇಕಿತ್ತು ನಂಗೆ ಸ್ವಲ್ಪ. ಹಾಗಾಗಿ ಜೊತೆಗೆ ಇನ್ನೊಂದೇನಪ್ಪ ಅಂತಂದರೆ, ನಿಮ್ಗೆ ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ಒಂದು ನೋಡಿ ಇವಾಗ ಅಯ್ಯಪ್ಪ ಸ್ವಾಮಿದೊಂದು ಹಾಕೊಂಡು ಕೊಡಿ ಎಂಬ್ರಾಯ್ಡ್ರಿ ಅಂತ ಅಂದ್ಬಿಟ್ಟು ಒಂದು ಆರ್ಡ್ರ್ ಬಂದಿದೆ ಶರ್ಟ್ ಮೇಲೆ, ಓಕೆನಾ. ಶರ್ಟ್ ಮೇಲೆ ಅಯ್ಯಪ್ಪ ಸ್ವಾಮಿ ಫಿಗರ್ನ ನಾವು ಮಾಡಿಕೊಡ್ಬೇಕಿದೆ. ಅದು ಜೆಂಟ್ಸ್ದು ಶರ್ಟು, ಅವರು ಶಬರಿಮಲೆಗೆ ಮಾಲೆ ಹಾಕಿ ಹೋಗ್ತಿದ್ದಾರೆ. ಹಾಗಾಗಿ ಒಂದು 15th ಅಷ್ಟೊತ್ತಿಗೆ ಅವ್ರಿಗೆ ಕೊಡಬೇಕಿದೆ. ನೋಡೋಣ, ಬೈ ಚಾನ್ಸ್ ಅದು ಆದರೆ ನಿಮಗೆ ವೀಡಿಯೋ ಹಾಕ್ಕೊಡ್ತೀನಿ. ನಾನು ತೊಗೊಂಡಿದ್ದೀನಿ ಅದನ್ನು, ಆಯಿತು ನಾನು ಮಾಡಿಕೊಡ್ತೀನಿ ಅಂಥೇಳಿ. ನನ್ನ ಒಟ್ನಲ್ಲಿ ಕಾನ್ಫಿಡೆನ್ಸ್ ಅಂತೂ ಇದೆ ಫ್ರೆಂಡ್ಸ್. ಏನು ಗೊತ್ತಾ, ಏನು ಕೊಟ್ಟರು ನಾನು ಈ ಮಿಷಿನಲ್ಲಿ ಮಾಡ್ತೀನಿ ಅನ್ನೋ ಕಾನ್ಫಿಡೆನ್ಸ್ ಇದೆ. ನೀವು ಕೂಡ ಅಷ್ಟೇ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ರೆ ಏನು ಕೂಡ ಮಾಡ್ಬೋದು ಫ್ರೆಂಡ್ಸ್, ಏನು ಬೇಕಾದರೂ ಮಾಡ್ಬೋದು, ಯಾವ ಥರ ಬೇಕಾದರೂ ನೀವು ವರ್ಕ್ ಮಾಡಿ ಕೊಡ್ಬೋದು, ಎಷ್ಟು ಬ್ರೈಡಲಾಗಾದರೂ ಮಾಡ್ಬೋದು, ಯಾವುದೇ ಆದರೂ ಅಷ್ಟೇ. ನಾವು ಕಂಪ್ಯೂಟರ್ ಮಿಷಿನಲ್ಲಿ ಮಾಡ್ತೀವಿ ಅನ್ನೋ ಹಾಗೆ ಇಲ್ಲ, ಎಲ್ಲ ಥರ ವರ್ಕನ್ನು ನಾವು ಇದರಲ್ಲಿ ಮಾಡಿ ಕೊಡ್ಬೋದು. ಅದು ಅಯ್ಯಪ್ಪ ಸ್ವಾಮಿದು ಇದು ಮಾಡುವಾಗ ಮಾತ್ರ 100% ನಿಮ್ಗೆ ಅದು ವೀಡಿಯೋ ಅಪ್ಲೋಡ್ ಮಾಡಿಕೊಡ್ತೀನಿ, ನಾನು ಯಾವ ರೀತಿ ಮಾಡ್ತೀನಿ ಅಂತ. ಅದು ಒಂದು 4-5 ಶರ್ಟ್ ಇದೆ ಅಂತ ಹೇಳಿದ್ರು ಅವರು. ಫುಲ್ ಗ್ರೂಪ್ ಅಲ್ವಾ ಅವ್ರದ್ದು, ಒಂದಷ್ಟು ಜನ ಎಲ್ಲ ಸೇರಿ ಹೋಗ್ತಿದ್ದಾರೆ. ಅದು ಬೇರೆ ಇಲ್ಲಿದಲ್ಲ, ಅದು ಆರ್ಡ್ರ್ ಬಂದು ನನಗೆ ಯಾವುದೋ ಸಿಟಿ ಏರಿಯಾದಲ್ಲಿ ಯಾವುದೋ ಏರಿಯಾ ಹೇಳಿದ್ರು ಅವರು, ನೆನಪೇ ಇಲ್ಲ, ಅದು ಏರಿಯಾ ನೆನಪಿಲ್ಲ ನನಗೆ. ಗಿರಿನಗರನ ಶ್ರೀನಗರನ ಏನೋ ಹೇಳಿದರು ಅವರು. ಅಲ್ಲಿಂದ ಕೊಡ್ತಿದ್ದಾರೆ. ನಿನ್ನೆ ಅಷ್ಟೇ ಫೋನ್ ಕೂಡ ಮಾಡಿದರು, ಈ ಥರ ಬಟ್ಟೆ ತಂದು ಕೊಡ್ತೀನಿ, ಈ ಥರ ಮಾಡಿ ಅಂತ ಅಂದ್ಬಿಟ್ಟು. ಶರ್ಟ್ ರೆಡಿ ಇದೆ, ನಾನು ಹೇಳಿದ್ದೀನಿ ಸೈಡ್ ಓರ್ಲಾಕೆಲ್ಲ ತೆಗೆದು ಕೊಡಿ, ಮಾಡಿಕೊಡ್ತೀನಿ, ಮತ್ತು ನಾನು ಅದೇ ಥರನೇ ಸ್ಟಿಚ್ ಮಾಡಿ ಕೊಡ್ತೀನಿ ಅಂತ ಹೇಳಿದ್ದೀನಿ. ಹಾಗಾಗಿ ಮಾಡ್ಬೋದು ಫ್ರೆಂಡ್ಸ್. ಅದು ರೈಟ್ ಸೈಡಿಗೆ ಬರುತ್ತೆ, ಸಿಂಗಲ್ ಒಂದೊಂದೇ ಅಯ್ಯಪ್ಪ ಸ್ವಾಮಿ ಬರುತ್ತೆ, ಎಲ್ಲದಕ್ಕೂ ಅಷ್ಟೇ ಅಯ್ಯಪ್ಪ ಸ್ವಾಮಿ ಕೂತ್ಕೊಂಡಿರೋ ಥರ ಒಂದು ಫಿಗರ್ ಇದೆ, ಅದನ್ನು ಮಾಡಿಕೊಡ್ಬೇಕಿದೆ. ನನಗಂತೂ ತುಂಬಾ ಖುಷಿ ಇದೆ. ಈ ಥರದ್ದೆಲ್ಲ ಸ್ವಲ್ಪ ಏನು ಗೊತ್ತಾ, ನಾವು ನಾರ್ಮಲ್ ಮಾಡೋದಕ್ಕಿಂತ ಸ್ವಲ್ಪ ಇನ್ನೂ ಕ್ರಿಯೇಟಿವಿಟಿ ಜಾಸ್ತಿ ಆಗಬೇಕು ಅಂತಂದಾಗ ಸ್ವಲ್ಪ ಕಷ್ಟಕರವಾಗಿರುವಂಥದ್ದನ್ನು ಇಲ್ಲ ನಾವು ಮಾಡ್ತೀವಿ ಅಂತ ತೊಗೊಂಡು ಮಾಡಿದ್ರೆ ನಮ್ಗೆ ತುಂಬ ಖುಷಿ ಅನಿಸುತ್ತೆ. ಆ ಥರ ಮಾಡೋದ್ರಲ್ಲಿ ಒಂಥರ ಹೊಸ ಹೊಸದನ್ನು ಕಲಿಬೇಕು, ಹೊಸ ಹೊಸದನ್ನು ಮಾಡಬೇಕು. ಈ ಡಿಸೈನ್ಸ್ ಎಲ್ಲ ಇವ್ರ ಕೈಲಿ ಆಗುತ್ತಾ ಮಾಡೋಕ್ಕೆ ಅಂತ ಯಾರೂ ಅಂದ್ಕೋಬಾರ್ದು, ನಾವು ಕೂಡ ಮಾಡ್ತೀವಿ ಅಂತ ತೋರಿಸ್ಕೊಡ್ಬೇಕು. ಮತ್ತು ಇನ್ನೊಂದೇನು ಗೊತ್ತಾ, ಯಾವುದೇ ಆರ್ಡ್ರ್ ಬಂದರೂ ಅಷ್ಟೇ, ನಾವು ಫಸ್ಟೇ ಭಯ ಪಟ್ಕೊಂಡು ನಾವು ಮಾಡಲ್ಲ ಅಂತ ಹೇಳಿದಾಗ ಅದು ನಮ್ಮ ಕೈಲಿ ಮಾಡೋಕ್ಕೆ ಸಾಧ್ಯನೇ ಆಗಲ್ಲ. ಧೈರ್ಯದಿಂದ ನಾವು ಯಾವುದೇ ಕೊಟ್ಟರು ಇಲ್ಲ ಮಾಡ್ತೀವಿ ಅಂತ ಹೇಳಿ ತೊಗೊಂಡು ನಾವು ಅದೇ ಕರೆಕ್ಟಾಗಿ ನಾವು ಮಾಡಿಕೊಟ್ಟಾಗ ನಮಗೂ ಒಂದು ಆತ್ಮತೃಪ್ತಿ ಇರುತ್ತೆ, ಆಯಿತಾ. ಅಂದರೆ ನಮ್ಮ ಮನಸ್ಸಿಗೆ ತುಂಬ ಖುಷಿಯಾಗುತ್ತೆ, ಹೇ ನಾವು ಒಂದು ಮಾಡಿದ್ದೀವಲ್ವ ಅಂತ ಅಂದ್ಬಿಟ್ಟು. ಹಾಗಾಗಿ ಅದು ನೋಡೋಣ, ಇವತ್ತು ನಾಳೆ ಅಥವಾ ನಾಳೆ ಸಂಡೇ ಇದೆ ಅಲ್ಲ, ಹಾಗಾಗಿ ಬಟ್ಟೆ ಕೊಡ್ಬೋದು. ತಂದು ಕೊಟ್ಟರೆ ನಾನು ಖಂಡಿತ ಅದನ್ನು ನಿಮಗೆ ಮಾಡಿ ತೋರಿಸ್ಕೊಡ್ತೀನಿ. ಫೋನ್ ಮಾಡಿ ಎಲ್ಲ ಮಾತಾಡಿ ಆಗಿದೆ, ಅವರು ತಂದು ಕೊಡ್ತೀನಿ ಅಂತ ಹೇಳಿದ್ದಾರೆ. ಅವರು ಫ್ರೀ ಇಲ್ಲ ಇವತ್ತು, ಡ್ಯೂಟಿ ಇದೆ ಅಂತ ಹೇಳಿದರು. ಹಾಗಾಗಿ ತಂದು ಕೊಟ್ಟರೆ ನಾನು ನಿಮಗೆ ಖಂಡಿತ ವೀಡಿಯೋ ಅಂತೂ ಅಪ್ಲೋಡ್ ಮಾಡಿಕೊಡ್ತೀನಿ, ಅಯ್ಯಪ್ಪ ಸ್ವಾಮಿದು ನಾನು ಯಾವ ರೀತಿ ಮಾಡ್ತೀನಿ ಅಂತ ಅಂದ್ಬಿಟ್ಟು.
ನೋಡೋಣ. ಮತ್ತು ನೋಡಿ ಫ್ರೆಂಡ್ಸ್, ಕೆಲವ್ರಿಗೆ ಒಂದು ಡೌಟ್ ಏನಿದೆ ಗೊತ್ತಾ, ಪಾಪ ಅವತ್ತು ಯಾರೋ ನನಗೆ ತುಂಬ ಸರ್ತಿ ರಿಪೀಟ್ ರಿಪೀಟ್ ಮೆಸೇಜ್ ಹಾಕ್ತಾನೇ ಇದ್ದರು. ಎಲ್ಲದೂ ಹೇಳ್ತಾ ಇದ್ದೆ. ಆದರೆ ಲಾಸ್ಟಲ್ಲಿ ಅವರು ಎಲ್ಲನೂ ಕೇಳಿ ಲಾಸ್ಟಿಗೆ ಅವ್ರಿಗೊಂದು ಪ್ರಾಬ್ಲಮ್ ಏನಪ್ಪ, ಅವ್ರ ಡೌಟ್ ಏನಪ್ಪ ಅಂತಂದರೆ, ನಾವು ಬಾಬಿನ್ ಕೇಸಿಗೆ ಯಾವ ಥ್ರೆಡ್ಡನ್ನ ಯೂಸ್ ಮಾಡ್ತೀವಿ ಅನ್ನೋದೇ ಸರಿಯಾಗಿ ಗೊತ್ತಿಲ್ಲ ಪಾಪ, ಅಥವಾ ನಾನು ಹೇಳಿಲ್ವಾ ಅದನ್ನು ಇಷ್ಟು ದಿನ ವೀಡಿಯೋದಲ್ಲಿ ಅಂತ ನನಗೂ ಗೊತ್ತಾಗಲಿಲ್ಲ. ಅದಕ್ಕೆ ನಾನು ಇವತ್ತು ಅದನ್ನು ಸಪ್ರೇಟಾಗಿ ಹೇಳ್ತಾ ಇದ್ದೀನಿ ನೋಡಿ. ಬಾಬಿನ್ ಕೇಸಿಗೆ ನಾವು ಯಾವತ್ತೇ ಆದರೂ ಅಷ್ಟೇ ಓವರ್ಲಾಕ್ ಥ್ರೆಡ್ಡನ್ನು ಯೂಸ್ ಮಾಡಬೇಡಿ. ಓವರ್ಲಾಕ್ ಥ್ರೆಡ್ ಬಂದುಬಿಟ್ಟು ಸ್ವಲ್ಪ ದಪ್ಪ ಇರುತ್ತೆ. ನಿಮಗೆ ಪೀಕೋ ಎಂಬ್ರಾಯ್ಡ್ರಿ ಮಿಷಿನ್ಗೆ ಬಾಬಿನ್ ಕೇಸಿಗೆ ಥ್ರೆಡ್ ಕೊಡಿ ಅಂತಂದರೆ ಕೊಡ್ತಾರೆ. ಬೈ ಚಾನ್ಸ್ ಆ ಥ್ರೆಡ್ಡು ನಿಮಗೆ ಸಿಗಲಿಲ್ವಾ, ತಲೆ ಕೆಡಿಸ್ಕೊಳ್ಳೋದು ಬೇಡ. ನಾರ್ಮಲ್ ಸ್ಟಿಚಿಂಗ್ ಥ್ರೆಡ್ ಇರುತ್ತೆ ಅಲ್ವಾ, ವೈಟ್ ಕಲರ್ ಥ್ರೆಡ್ಗಳು ಚಿಕ್ಕ ಚಿಕ್ಕ ಕೋನ್ಗಳು ಬರ್ತವೆ, ಅದನ್ನೇ ತೊಗೊಳ್ಳಿ, ಪರವಾಗಿಲ್ಲ. ಅದನ್ನೇ ಹಾಕಿ, ಚೆನ್ನಾಗಿ ಬರುತ್ತೆ. ನೀವು ಓವರ್ಲಾಕ್ ಥ್ರೆಡ್ ಹಾಕ್ಬಿಟ್ರಿ ಅಂತ ಅಂದರೆ ಒಂಚೂರು ಚೆನ್ನಾಗಿ ಬರೋಲ್ಲ ಫ್ರೆಂಡ್ಸ್. ಅದು ಏನಾಗ್ಬಿಡುತ್ತೆ ಗೊತ್ತಾ, ಒಂಥರ ಅದು ದಪ್ಪ ಆಗಿಬಿಡುತ್ತೆ. ಇನ್ಸೈಡಲ್ಲಿ ದಪ್ಪ ಆಗಿದ್ದ ಕೂಡಲೇ ಈ ಮೇನ್ ಸೈಡಲ್ಲಿ ಚೆನ್ನಾಗಿ ಕಾಣಿಸ್ತಿರಲ್ಲ ಡಿಸೈನು, ಹಾಗಾಗಿ ನೀಟ್ ಬರೋಲ್ಲ ಫಿನಿಶಿಂಗು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಯಾರೇ ಆದರೂ ಅಷ್ಟೇ, ನೀವು ಇನ್ಸೈಡಲ್ಲಿ ಬಾಬಿನ್ ಕೇಸಿಗೆ ಥ್ರೆಡ್ ಹಾಕಬೇಕು ಅಂತಂದರೆ ನಾರ್ಮಲ್ ಸ್ಟಿಚಿಂಗ್ ಥ್ರೆಡ್ಡೇ ಹಾಕ್ಕೊಳ್ಳಿ. ನಿಮಗೆ ದಪ್ಪ ಕೋನಲ್ಲಿ ಸಿಗಲಿಲ್ಲ ನಿಮಗೆ ಅಂತಂದರೆ ಏನು ಗೊತ್ತಾ, ಹಿಂಗೆ ಕಟ್ ಮಾಡಿದರೆ ನಾವು ಕೈಯಲ್ಲೇ ಹಿಂಗೆ ಕಟ್ಟಾಗೋ ಥರ ಸ್ವಲ್ಪ ಸ್ಮೂತ್ ಇರಬೇಕು ಥ್ರೆಡ್ಡು, ಆವಾಗ ಚೆನ್ನಾಗಿ ಬರುತ್ತೆ ನೋಡಿ. ಇದು ಆಲ್ಮೋಸ್ಟ್ ಎಲ್ಲ ಡಿಸೈನ್ ಎಲ್ಲ ಫುಲ್ ಕಂಪ್ಲೀಟ್ ಆಗಿದೆ. ಸ್ಲೀವ್ ಅಂತೂ ಸಖತ್ತಾಗಿ ಬಂದಿದೆ ಫ್ರೆಂಡ್ಸ್, ಓಕೆನಾ. ಆದಷ್ಟು ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ನಿಮ್ಮ ಡೌಟ್ಸ್ ಏನಾದರೂ ಇದ್ದರೆ, ಓಕೆನಾ. ನೋಡಿ, ಇದು ಬ್ಯಾಕ್ ಡಿಸೈನು ಚೆನ್ನಾಗಿ ಮಾಡಿಕೊಟ್ಟಿದ್ದೀನಿ, ತುಂಬಾ ಇಷ್ಟಪಟ್ಟರು. ಅವ್ರ ಫೋಟೋ ಕೂಡ ಕಳಿಸ್ತೀನಿ ಅಂತ ಹೇಳಿದರು, ಹಾಕಿದ್ದಾರೆ. ನಾನು ಇದಕ್ಕೆ ಅಪ್ಲೋಡ್ ಮಾಡಲ್ಲ, ನೆಕ್ಸ್ಟ್ ಇನ್ನೊಂದು ವೀಡಿಯೋದಲ್ಲಿ ಹಾಕ್ಕೊಡ್ತೀನಿ, ಸರಿನಾ. Okay friends, bye bye, thank you, take care.